ಅಂದರೆ ದಿನಾನು ಜನಗಳ ನಿಂಕನೇನೆ ನಾನು ದಿನಾ ಮಲ್ಗೋದು 3 ಗಂಟೆ ಆಗ್ತದೆ, ಬೆಳಗ್ಗೆ 6 ಗಂಟೆಗೆ ಎದ್ದೊಳೋದು ನಾನು. ಇಷ್ಟು ಜನಗಳಾಗಿದ್ದರು ಈ ನನ್ನ ಮಗನು, ಈ ಲೋಫರ್ ನನ್ನ ಮಕ್ಳು ಇವರಿಬ್ಬರು ಸೇರಿಕೊಂಡು ಇವನ್ಕ ದುಡ್ಡು ಕೊಡೋ ನನ್ನ ಮಕ್ಕಳವ್ರೆ. ಅವ್ರ ಹೆಂಡ್ರು ಮಕ್ಕಳು ತಣ್ಣಗ ಇರಲಿ, ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ಅಣ್ಣ, ನಾವು ಒಬ್ರಿಗೆ ಅನ್ಯಾಯ ಮಾಡಿಲ್ಲ.
ಸಂತೋಷ, ನಾವೆಲ್ಲ ಇರಿಲ್ಲ, ಎಲ್ಲ ಇಡೀ ಕರ್ನಾಟಕ ಜನ ಅವ್ರೆ ಬಾ.
ನನ್ನ ಮಕ್ಕಳು ದಿನಾ ಅಣ್ಣ ಅಣ್ಣ ನಮ್ಮ ತಾಯಿ ಊಟ ಮಾಡಲ್ಲಣ್ಣ,
ಇವಾಗ ಹೇಳಿಲ್ಲ ರಿಪೋರ್ಟ್ ಮಾಡಿ ಆ ಚಾನೆಲ್ ಬ್ಲಾಕ್ ಆಗಿಲ್ಲ ಅಂದ್ರೆ ನೀನ್ ತೋನ್ ಬಿಡು.
ಆ ಚಾನಲ್ ನಮ್ಮ ಹುಡುಕ್ಬಾರ್ದು.
ಗೊತ್ತು ಮಾಡಿದ್ರು.
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ. ನಮ್ಮ ತಾಯಿ ಊಟ ಮಾಡಲ್ಲಣ್ಣ. ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ. ಆ ರೆಕಾರ್ಡಿಂಗ್ಗಳು ಎಲ್ಲಿ ಸಿಗ್ತದೋ ಆ ಭಗವಂತ ಗೊತ್ತು. ನಮಗೆ ಇದ್ದು ನಮ್ಮ ಜೊತೆಗೆ ಇದ್ದು ಮಾಡ್ತಾವ್ರೆ. ನಿಮ್ಮ ಮಕ್ಕಳು ತಣ್ಣಗ ಇರಲಿ, ಒಬ್ರಿಗೆ ನೋವು ಇಕ್ಬೇಡ್ರಿ. ನಾವು ಒಬ್ರಿಗೆ ಅನ್ಯಾಯ ಮಾಡ್ದವ್ರಲ್ಲ, ಒಬ್ರು ಅನ್ನ ಕಿತ್ಕೊಂಡವ್ರಲ್ಲ. ಇಲ್ಲ, ಒಂದಲ್ಲ ಎರಡಲ್ಲ, ಭಾಳ ನೋವಾಗ್ತದೆ. ಬಟ್ ಏನಂತಂದರೆ ಒಂದು ವಿಡಿಯೋ ಮುಂದೆ ಬಂದು ಮಾತಾಡಬೇಕಾದ್ರೆ ಅವ್ರವ್ರ ನೋವು ಅವ್ರಿಗೆ ಗೊತ್ತಿರ್ಬೋದು. ನಮ್ಮ ತಾಯಿ ನಮ್ಮ ತಂದೆನ ಕಳ್ಕೊಂಡ ಮೇಲೆ ನನ್ನ ಅಷ್ಟೇ ಗೌರವದಿಂದ ನನ್ನ ಸಾಕಿರೋದು. ನಮ್ಮ ತಾಯಿ ಬಗ್ಗೆ ಇರ್ಬೋದು, ನಮ್ಮ ಸ್ನೇಹಿತರ ಬಗ್ಗೆ ಇರ್ಬೋದು, ಒಂದಲ್ಲ ಎರಡಲ್ಲ ಈ ನನ್ನ ಮಕ್ಕಳು ಮಾತಾಡಿರೋದು. ನೀವು ಸತ್ಯವಾಗ್ಲೂ ನೀವು ಯಾರಾದರೂ ಧರ್ಮ ದೇವ್ರುಗಳು ನೀವೆಲ್ಲನೂ ಇವತ್ತವರೆಗೂ ನನ್ನ
ಅಳ್ಬೇಡ ಸುಮ್ಮನೆ, ನಾವೆಲ್ಲ
ಏ ಸಂಜು,
ಅಲ್ಲ
ಇದ್ದೀರಪ್ಪ,
ನಾವೆಲ್ಲ
ಇಷ್ಟು
ಯಾವ ಚಾನಲ್ ಬಿಟ್ಕೊಡ್ತೀವಿ.
ಇಡೀ ಕರ್ನಾಟಕ ಜನ ಅವ್ರೆ ನಮ್ ಸಪೋರ್ಟ್.
ಬೆಳೆಸಿದ್ದೀರಾ ಅಲ್ಲಣ್ಣ, ಇಷ್ಟು ಬೆಳೆಸಿದ್ದೀರ ನನ್ನ.
ಹಾ ಹಾ
ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲ ನಾನು.
ಅವ್ರ ಅಮ್ಮನ ಕಿತ್ತೋದು ನಾಯಿಗಳು ಬೋಟಿ ತಿನ್ನೋ ನನ್ನ ಮಕ್ಳವ್ರು, ಅವ್ರಕ್ ನೀನ್ ಅಳ್ತೀಯ? ನಾವಿಲ್ಲ, ನಾವಲ್ಲ, ಇಡೀ ಕರ್ನಾಟಕ ಜನತೆನೇ ನಿನ್ ಸಪೋರ್ಟ್ ಅವ್ರೆ.
ಅಲ್ಲಣ್ಣ, ಈ ವಿಡಿಯೋ ಮುಖಾಂತರ ನಾನು ಹೇಳೋದು ಏನಂದ್ರೆ, ನಾನು ಇವತ್ತವರೆಗೂ ಒಬ್ರಿಗೆ ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ.
ಹಾ ಹ್ಮ್
ನನ್ನನ್ನು ಅನ್ನಬಾರ್ದು ಮಾತುಗಳು, ನಮ್ಮ ಸಂಸಾರದ ಮಾತುಗಳೆಲ್ಲ ಅಂದವ್ರೆ.
ಬಿಡು ಸಂಜು, ಕಳ್ಸ ಆಮೇಲೆ. ಏ ಇರೋ ನೀನ್ ಎಮೋಷನ್.
ಅಲ್ಲ
ಏ ಬಿಡಪ್ಪ ನೀವು ಆ
ನಿನಗೇನ್ ಮಾಡಿದ್ದಾನ ಅವನು?
ಅಲ್ಲಣ್ಣ,
ಅಲ್ಲ, ಒಂದ್
ಕಿತ್ತೋದ್ ನನ್ ಮಕ್ಳು ವಿಡಿಯೋಗಳು ನೀನ್
ನಾನು
ನಿಮಿಷ ಒಂದ್ ನಿಮಿಷ ಹೇಳಗಂಟೆ ಕೇಳಿ.
ಏನಕ್ ನೋಡ್ತೀಯ ಬಿಡು.
ಅಲ್ಲ, ನಾನು ಜನತೆ ಕೇಳ್ಕೊಳೋದು ಒಂದೇ, ನಾನು ಅನ್ಯಾಯ ಮಾಡಿಲ್ಲ, ಒಬ್ರು ಅನ್ನ ಕಿತ್ಕೊಂಡಿಲ್ಲ. ಈ ನನ್ನ ಮಕ್ಕಳು ನನಗೆ ಇಷ್ಟು ಮಾಡ್ತವ್ರೆ.
ಸ್ನೇಹಿತರೆ, ನಾವು ದಯವಿಟ್ಟು ಕೇಳ್ಕೊಳ್ಳೋದೇನ್ ಗೊತ್ತಾ, ಈ
ನೀವೇ ಧರ್ಮ ದೇವತೆಗಳು, ಇವತ್ತು ನೀವೇನೇನೆ ನ್ಯಾಯ ದೊರಸ್ಕೊಡ್ಬೇಕು. ಬಿಟ್ಟು ನಿಂತಿರ್ತಾರೆ. ಮೂರು ಬಿಟ್ಟು ಏನಕ್ಕೂ ಅವ್ರಕ ಮಾನ ಮರ್ಯಾದೆ ಅನ್ನೋದೇನು ಇರಲ್ಲ. ಈ ಲೋಫರ್ ನನ್ನ ಮಕ್ಕಳು ಕೇಳೋದು ನಮ್ಮ ತಾಯಿ ಬಗ್ಗೆ, ನನ್ನ ಬಗ್ಗೆ, ನಮ್ಮ ಸಂಬಂಧಿಕರ ಬಗ್ಗೆ, ನಮ್ಮ
ಅಪ್ಪ ನನ್ಗೆ ಇನ್ನೊಂದು ಗೊತ್ತಾಯ್ತು, ಯಾವಾಗ ನಿಮ್ಮ ಅಪ್ಪನವ್ರ ಅಮ್ಮನ ಹತ್ರಕ್ಕೆ ಹೋಗ್ಬಿಟ್ಟಿದ್ನಂತೆ. ಹಾ, ಅದ್ ಗೊತ್ತಿಲ್ಲ ನಿನ್ಗ. ಅದಕ್ಕೆ ಆಸ್ತಿ ಅನ್ಭೋಗಿಸ್ಬೇಕು, ಯಾರಿಗೂ ಕೊಡ್ತಾ ಇಲ್ಲ ಅಂತ ನೀನು, ಅದ್ ಗೊತ್ತಿಲ್ಲ ನೀನು.
ಅದಕ್ಕೆ ಅಣ್ಣ ಅಲ್ಲಲ್ಲ, ಅವನು ಬಂದು ರೆಡ್ ಹ್ಯಾಂಡಾಗ ಅವನು ಹೇಳಿ ಫಾರ್ಮ್ ಇಂಡಿಯಾದವನು ಮತ್ತೆ ಇವನು ಮಂಜುನು ನಮ್ಮ ಅಪ್ಪನಿಗೆ ಹುಟ್ಟಿದ್ದೀನಿ ಅಂದ್ರೆ ನಾನು ಅವನಿಗೆ ಆಸ್ತಿ ಭಾಗ ಕೊಡ್ತೀನಿ.
ಹಾ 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 ನನ್ಗೆ ಗೊತ್ತಾಯ್ತು ಅದು ಒಂಚೂರು.
ನೀನು ನಿಮ್ಮ ಅಪ್ಪನ ಕೊಟ್ಟಿದ್ಯೋ ಇಲ್ಲ ನಾನು ಕೊಟ್ಟಿದ್ಯಾರ ನೀನು? ಫಾರ್ಮ್ ಇಂಡಿಯಾ ಗಂಡು ನನ್ನ ಮಗನೇ, ಲೇ ಗಂಡು ಮಂಜ ನನ್ನ ಮಗನೇ, ನಿಮ್ಗೆ ನಾನು ಕೇಳೋದು
ರಾಮಗೊಂಡಳ್ಳಿ ಸಂಜೀವನ್ ಕುಟ್ಟಿರೋದು, ಸಂಜೀವನ್ ಕುಟ್ಟಿ ಟಾರ್ಚರ್ ಮಾಡವ್ರೆ.
ಅದಕ್ಕೆ ಈ ನನ್ನ ಮಕ್ಕಳಿಗೆ ನಾನು ಕೇಳೋದು ಈ ವಿಡಿಯೋ ಮುಖಾಂತರ ನಾನಿದು ಅಂತ್ಯ ಮಾಡ್ತಾ ಇದ್ದೀನಿ.
ರಾಮಗೊಂಡಳ್ಳಿ ಸಂಜೀವನ್ ಕುಟ್ಟಿರೋದು ಅವನು.
ಯಾಕಂತಂದರೆ ವಂಶಿಕನ್ಕೂನು ನಾವು ಕಣ್ಣಾಗ ನೀರು ಹಾಕಿದ್ರೆ ಡ್ರಾಮಾ ಅಂತ ಕೆಲವ್ರು ಅಂತಾರೆ. ನಮ್ಮ ಮನ್ಸಾಗ ನನ್ನ ಆತ್ಮ ಸಾಕ್ಷಿಯಾಗಿ ಭಗವಂತನ ಸತ್ಯವಾಗ್ಲು ಸಪ್ಳಮ್ಮನ್ಗೆ ನಾನು ದಿನಾ ನಾನು ಮಕ್ಕೋದು, ಬಸವೇಶ್ವರನ ಸೇವೆ ನಾನು ಮಾಡ್ತಾ ಇರೋದು. ನಾನು ಏನಾದರೂ ಮೋಸ ಮಾಡಿದರೆ ನಾನು ಬದುಕೋದೇ ಸಾಕ್ಷಿ, ಇಲ್ಲಾಂದರೆ ಭಗವಂತನ ಈ ನನ್ನ ಮಕ್ಕಳಿಗೆ ತೋರಿಸ್ಬೇಕು. ನೀವು ಜನತೆ, ನೀವೇ ದೇವ್ರುಗಳು, ಧರ್ಮ ದೇವತೆಗಳು ನೀವೇನೇನೆ. ಇವತ್ತು ನೀವಿಲ್ಲ ಅಂದರೆ Varthur Santosh ಇಲ್ಲ. ಒಂದು ಊರಿಗೆ ಹೋದ್ರೂ ಅಷ್ಟೇ ಗೌರವ ಕೊಟ್ಟು ಏನಣ್ಣ ಅಷ್ಟೇ ಮರ್ಯಾದೆ ಮಾಡ್ತಾಯಿದ್ದೀರ. ನಮ್ಮ ಸ್ನೇಹಿತರನ್ನ, ನಮ್ಮ ಅಣ್ಣ ತಮ್ಮಂದ್ರನ್ನ ಒಂದೊಂದು ಮಾತುಗಳೆಲ್ಲ ಈ ನನ್ನ ಮಕ್ಳು ಅಂತ ಇರೋದು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇವರು ಮೂರು ಬಿಟ್ಟು ನಿಂತು ಬಿಟ್ಟವ್ರೆ, ನಾವು ಅದ್ರವ್ರಲ್ಲ. ನಮ್ಮೂರಾಗ ಬಂದರೆ ಇವತ್ತು ಮಾನ ಮರ್ಯಾದೆಗೆ ನಾವು ಬದುಕಿರೋರು, ಒಬ್ರಿಗೆ ಮೋಸ ಮಾಡಿಲ್ಲ. ಈ ನನ್ನ ಮಕ್ಕಳು ಒಂದು ಮೀಡಿಯಾ ಮುಂದೆ ನಿಂತ್ಕೊಂಡು ಏನಂದರೆ ಅದು ನಮ್ಮ ಅಪ್ಪನಂತಾರೆ ಇವರು, ಲೋಪರ್ ಕೊಟ್ಟು ನನ್ನ ಮಗನು ಅಂತ ಕೇಳ್ತಾರೆ ಇವರು.
ಏ ಸುಮ್ಮನೆ ನೀನು, ಸುಮ್ಮನೆ ಗುರು,
ನಮ್ಮ ಅಪ್ಪನು ಎಷ್ಟು ಕಷ್ಟ ಬಿದ್ದು ನಮ್ಮ ಅಪ್ಪನ ಪ್ರಾಣವು ಈ ನನ್ನ ಮಕ್ಕಳು
ಸುಮ್ಮನೆ. ಅವ್ರಿಗೆ ಏನಾನ ಗೊತ್ತು ನನ್ನ ಮಕ್ಳಕ್ಕ.
ಸುಮಾರಪ್ಪ ನೀನು, ಸುಮಾರು ಹೆಂಗಿರ್ದಲ್ಲಿ ನಮ್ಮ ಕೈಲಿ ಸುಮಾರು.
ಒಂದೊಂದು ಮಾತಲ್ಲ ಸ್ವಾಮಿ ಅಂದಿರೋದು.
ಏ.
ನೀವೇ ಧರ್ಮ ದೇವತೆಗಳು. ಇವತ್ತು ನನಗೆ ಹೇಳಕ್ ಪದಗಳಕ್ ಬರಲ್ಲ, ಅಷ್ಟು ಥರ್ಡ್ ಕ್ಲಾಸ್ ನನ್ನ ಮಕ್ಳಿವ್ರು.
ಇಡೀ ಕರ್ನಾಟಕ ಜನತೆಗೆ ಗೊತ್ತಪ್ಪ ಅವನ್ ಎಂತವನಂತ. ಕಾಮೆಂಟ್ಗಳು ನೋಡು ನಮ್ಮ.
ಒಂದೊಂದು ಮಾತಲ್ಲ. ಇವತ್ತು ನಾನು ದುಃಖದ ನಿಂಕ ಮಾತಾಡ್ತಾ ಇದ್ದೀನಿ. ಯಾಕಂತಂದ್ರೆ ಅಣ್ಣ, ಒಂದೋ ಎರಡೋ ವೀಡಿಯೋ ಅಣ್ಣ, ಏನಣ್ಣ ನಮ್ಮ ಜೊತೆ ಇರೋರ್ದು ಎಲ್ರದ್ದು ಅಣ್ಣ, ಬನ್ನೂರು ಕೃಷ್ಣ ಅಣ್ಣಿಂಕ ಹಿಡ್ದು ಮಂಡ್ಯ ಎಲ್ರದ್ದು ಅಣ್ಣ, ನಿಮ್ಮದಿಂದ ಹಿಡ್ದು ಹಸು ಮಾಂಸ ಅಂತ ಹಾಕ್ತಾನಂದ್ರೆ ಈ ನನ್ನ ಮಕ್ಕಳು ಅಣ್ಣ ಅನ್ನ ತಿಂತಾರೆ, ಏಳ್ ತಿಂತಾರಣ್ಣ ಈ ನನ್ನ ಮಕ್ಕಳು.
ಹೌದೌದು, ಹಸುಗಳವ್ರದ್ದೆಲ್ಲನು.
ಇವತ್ತು ಇಲ್ಲಿ ಏನು ನಿಂತವ್ರೆ ಖಾಲಿ, ನಾವು ಯಾರಿಗೂ ಹೇಳಿಲ್ಲ. ನಾನು ಇವತ್ತು ಬಂದಿದ್ದು ಲೇಟಾಗೇನೇನೆ, ಎಲ್ಲರೂ ಬಂದು ಕಾದಿದ್ರು, ಎಲ್ಲಾರನ್ನೂ ನಾನು ಲೇಟಾಗಿ ಬಂದೆ. ಯಾಕಂತಂದರೆ ದಿನಾನು ಜನಗಳ ನಿಂಕನೇನೆ ನಾನು.